Hi friends, good morning. ಇವತ್ತು ಬೆಳಿಗ್ಗೆ ಇವಾಗ ಟೈಮ್ ಆಲ್ಮೋಸ್ಟ್ 9 ಗಂಟೆ ಆಗಿದೆ ಫ್ರೆಂಡ್ಸ್. ಟೀ ಕುಡಿದು ಅಲ್ಲೇ ತಿಂಡಿ ಗಿಂಡಿ ಎಲ್ಲ ತಿಂದೆಲ್ಲ ಆಯಿತು. ನಿನ್ನೆ ಪೂಜೆ ಎಲ್ಲ ಆಗಿತ್ತಲ್ವ, ಹಂಗಾಗಿ ಇವತ್ತು ಬೆಳಿಗ್ಗೆ ಇಡ್ಲಿ ತರಿಸ್ಕೊಂಡು, ಇಡ್ಲಿ ವಡೆ ತರಿಸ್ಕೊಂಡು ಪಾಪು, ನಾನು, ನಮ್ಮಮ್ಮ, ನಮ್ಮ ರಾಕಿ ನಾವು ಇಷ್ಟು ಜನ ತಿಂದ್ವಿ. ಅಪ್ಪಾಜಿ ಹೊರಗಡೆ ಎಲ್ಲ ಹೋಟ್ಲಲ್ಲಿ ತಿನ್ಕೊಂಡಿದ್ದಾರೆ. ಹಾಗೆ ಫ್ರೆಂಡ್ಸ್, ಇವಾಗ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಈಗ ಒಂದು 4 ದಿವಸದಿಂದ ಏನೋ ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಬಂತು. ಏನು ಆರ್ಡ್ರ್ ಮಾಡಿದ್ದೆ ಅಂತ ಬಿಟ್ಟು ಆಮೇಲೆ ಅದು ಬಂದಮೇಲೆ ವಿಡಿಯೋ ಮಾಡಿ ಹೇಳ್ತೀನಿ ಏನು ಆರ್ಡ್ರ್ ಮಾಡಿದ್ದೆ ಏನು ಅಂತೇಳಿ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಈಗ ರಾಕಿ ಇಸ್ಕೊಂಬರಕ್ಕೆ ಹೋಗಿದ್ದೇನೆ. ಅವ್ನು ಇಸ್ಕೊಂಬಂದ ತಕ್ಷಣ ನಿಮಗೆ ಅದನ್ನು ತೋರಿಸ್ತೀನಿ, ಏನು ಆರ್ಡ್ರ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆನಾ? ನೋಡಿ ಫ್ರೆಂಡ್ಸ್, ಫ್ಲಿಪ್ಕಾರ್ಟಿಂದ ಒಂದು ವೆನೈಟಿ ಬ್ಯಾಗ್ ಆರ್ಡ್ರ್ ಮಾಡಿದ್ದೆ, ಬಂದಿದೆ. ಹಂಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಕ್ಕಿರೋದು ಇದು, ಚೆನ್ನಾಗಿದೆ. ಬ್ಯಾಗ್ ಕ್ವಾಲಿಟಿ ನೋಡೋಣ ಹೆಂಗಿದೆ ಅಂತೇಳಿ. ಬ್ಯಾಗ್ ಕಟ್ ಮಾಡಿಬಿಟ್ಟು ಆಮೇಲೆ. ಚೆನ್ನಾಗಿದೆ ನೋಡಿ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತಲ್ಲ ಅದಕ್ಕೆ. ಇದು ಚೈನಿಂದು ನಾನು ಆರ್ಡ್ರ್ ಮಾಡಿರೋದು. ಈ ಥರ ತಗೋಬೇಕು ಅಂತ ಇದ್ದೆ, ಹಂಗೆ ಚೆಕ್ ಮಾಡ್ತಿದ್ನಲ್ಲ, ಕಮ್ಮಿ ರೇಟಲ್ಲಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಇದು ಎಷ್ಟು ಅಂದರೆ ಹೇಳ್ತೀನಿ, ಹಾಂ, 240 ರುಪೀಸ್ ಇದು, 240 ರೂಪಾಯಿ ಇದು. ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಕಲರು ಇಷ್ಟ ಆಯ್ತಿದು, ಹಂಗಾಗಿ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಇದು ದುಡ್ಡು ಇವನೇ ನಮ್ಮ ರಾಕಿ ಇಟ್ಬಿಟ್ಟು ಅದ್ರೊಳಗಡೆಯಿಂದ ತೆಗಿತಾ ಇದ್ದೇನೆ. ಮತ್ತು ಯಾರಾದರೂ ಆ ದುಡ್ಡು ತಂದ್ಕೊಂಬಿಟ್ಟಾರು, ವೈಟಿ ಬ್ಯಾಗಲ್ಲಿ ದುಡ್ಡು ಬಂದಿತ್ತು ಅಂತೇಳಿ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿಬಿಡ್ತಾರೆ ಮತ್ತೆ. ಚೆನ್ನಾಗಿದೆ ನಿಜವಾಗ್ಲೂ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಕಲರು ಸಖತ್ತಾಗೈತೆ ನೋಡಿ. ಯಾರು ಕರ್ಕೊಂಡೋಗಲ್ವಂತ ನೋಡಿ ಫ್ರೆಂಡ್ಸ್, ಅವನ್ನ ಈಗ ಹೊರಟ ತಕ್ಷಣ ಅವನು ಹಿಂದೆ ಹೋಗ್ತಿರ್ಬೇಕು. ಯಾರು ಹೋಗ್ತಾರೆ ಹೊರಗೆ ಎಲ್ಲರ ಜೊತೆಗೂ ಹೋಗೋದೆ. ಎಲ್ಲರ ಜೊತೆಗೆ ಹೋದ್ರೆ ನಮ್ಮ ಅಕ್ಕನ ಜೊತೆಗೆ, ನನ್ನ ಜೊತೆಗೆ, ನಮ್ಮ ರಾಕಿ, ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ ಇಷ್ಟೇ, ಮತ್ತು ಬೇರೆ ಯಾರ್ಕಾದ್ರೂ ಹೋಗಲ್ಲ. ಏಯ್ ಸುಡ್ತೈತೆ, ಅವ್ನು ಚಡ್ಡಿ ಬೇರೆ ಹಾಕಿಲ್ಲ.
ಸುಡುತ್ತಿ ಸುಡುತ್ತಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಇಲ್ಲಿ ಇದು ದಾಸವಾಳದ ಹೂವು ಇದ್ದು ಅವ ಒಂದೆರಡು ಇದ್ದಾವೆ, ಆದರೆ ಹೂವು ಚೆನ್ನಾಗಿದ್ದಾವೆ. ಅದು ಏನು ಹೂವು ಅಂತ ಗೊತ್ತಿಲ್ಲ ನನಗೆ.
ಯಾವ?
ಆ ಕಡೆ ಇದಾವಲ್ಲ ವೈಟ್ ಕಲರ್ ದಾಸವಾಳ ಥರ ಅಗಲ ಬರ್ತಾವಲ್ಲ,
ಬಸವನ ಹೂವು ಅಂತ.
ಬಸವನ ಹೂವು. ನೋಡಿ ಫ್ರೆಂಡ್ಸ್, ಬಸಂಪಾದ ಹೂವು ಅಂತಾರಂತೆ ಫ್ರೆಂಡ್ಸ್.
ಬಸವನ ಹೂವು.
ಆ ಕಡೆ ವೈಟ್ ಕಲರ್ ಇದೆ. ಇದು ಇನ್ನೊಂದು ಚಿಕ್ಕ ಚಿಕ್ಕ ಹೂವು ಇದ್ದಾವೆ, ಇದೇನು ಅಂತ ಗೊತ್ತಿಲ್ಲ. ಒಟ್ಟು ಅವೆರಡು ಗಿಡ, ಇದೊಂದಿತ್ತು ಅಷ್ಟೇ.
ಅವು ಮಲ್ಲಿಗೆ ಹೂವು.
ಮತ್ತು ಇಲ್ಲೊಂದು
ಅಶು ಕರ್ಕೊಬಾ ಹೋಗ್ತೀನಿ.
ಆಲೋವೆರಾ ಒಂದಿದೆ. ಇಲ್ಲಿ ಏನೇನೋ ಗಿಡ ಹಾಕ್ಬೇಕು ಅಂತಿದ್ದೀವಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಗಿಡ ಹಾಕ್ತೀವಿ.
ನಡಿ.
ಫುಲ್ ಹೋಮ್ ಟೂರ್ ಒಂದ್ಸಲ ಮಾಡ್ತೀನಿ ವೀಡಿಯೋನ.
ಒಂದು ಚಡ್ಡಿ ಹಾಕಿ ಮೇಡಮ್, ಚಡ್ಡಿ ಹಾಕಿ ಮೇಡಮ್.
ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಬಂದು ಹೋದ್ಲು. ಆಮೇಲೆ ನಮ್ಮ ಅಕ್ಕ ಮತ್ತೆ ರೆಡಿಯಾಗಿ ಬಂದಳು. ಏನಕ್ಕೆ ಅರಶಿನ ಕುಂಕುಮ ಇಕ್ಕಿ, ಇವತ್ತು ಶುಕ್ರವಾರನ ಬೇರೆ, ಹಾಗೆ ನಮ್ಮ ಅಕ್ಕಂದು ಬರ್ತಡೇ ಇತ್ತು. ಹಾಗಾಗಿ ನಮ್ಮಮ್ಮ ಕಾಲಿಗೆಲ್ಲ ಬಿದ್ಲಲ್ಲ, ಹಾಗಾಗಿ ಅರಶಿನ ಕುಂಕುಮ ಇಟ್ಟು ನಮ್ಮ ಅಕ್ಕಂಗೆ ಕಳಿಸ್ತಿದ್ರು. ಅವಳು ಆಮೇಲೆ ಬರ್ತೀನಿ ಅಂತೇಳಿ ಹೋದ್ಲು. ಅವ್ರ ಫ್ರೆಂಡ್ ಬೇರೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಫಸ್ಟ್ ಬೆಳಗ್ಗೆ ಬಂದು ಸ್ವೀಟ್ ಕೊಡೋಕ್ಕೆ ಅಂತ ರೆಡಿಯಾಗಿ ಬಂದಿದ್ಲು. ಅವಳದು ಬರ್ತಡೇ ಡ್ರೆಸ್ ಇದು ನೋಡಿ ಅಲ್ವಾ. ಹಾಗಾಗಿ ಸ್ನಾನ ಮಾಡಿಕೊಂಡು ಆಲ್ರೆಡಿ ನಮ್ಮ ರಾಖಿ ಪೂಜೆ ಮಾಡಿ ಹೋಗಿದ್ದಾನೆ. ಇವಾಗ ನಾನು ಪೂಜೆ ಮಾಡೋಣ ಅಂತೇಳಿ ಬಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡಿ ಹೋಗಿದ್ದಾನೆ. ಈ ರೀತಿಯಾಗಿ ನಮ್ಮನೆ ಹೊರ್ಗಡೆನೇ ಹೂವು ಇದೆ, ಹೂವು ಬಿಡ್ತವೆ, ಅವನಿಟ್ಟು ಪೂಜೆ. ಇವತ್ತು ನಮ್ಮ ಅಕ್ಕೊಂದು ಬರ್ತಡೇ ಇದೆ ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆನೇ ತೋರಿಸಿದ್ದೀನಿ ಅವಳಿಗೆ. ಈಗ ನಮ್ಮ ಪಾಪು ದಿನ ಸ್ನಾನ ಆಗಿಲ್ಲ, ನಾನು ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಸಂಜೆ ನೋಡೋದು. ಬರ್ತಡೇಗೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ, ನೋಡ್ತೀವಿ ಸಂಜೆ ಹೇಳ್ತೀನಿ ಎಲ್ಲಿಗೆ ಹೋಗ್ತೀವಿ ಏನು ಅಂತೇಳಿ. ಮಾತಾಡ ಮಾತಾಡೆ, ಇನ್ನೊಂಚೂರು ಮಾತಾಡು.
ಬೇಡ.
ನಗು ಅಲ್ಲಿ ಬಿಡು.
ಹಾಕು ಕಿರು ಅಮ್ಮಗ.
ಇದು ಸುಮ್ಮನಿರಾ ಹೀರೆ. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ. ನೀವು ಓಪನ್ ಮಾಡಿ, ಇದೇನು ನೋಡೋಣ ಹೆಂಗಿದೆ ನೋಡೋಣ. ಚಿರಿ ಬಾಯ್ಲಿ
ವರ್ಕೌಟ್ ಮಾಡೋದು ಕೈ ಕಾಲ್ದು.
ನೋಡ್. ಏ ಮೆಲ್ಲಕ್ಕೆ ಬಿಚ್ಚು, ಒಳಗಿರೋದ್ಮೇಲೆ ಮುರ್ಕೊಂಡು ಕತ್ಕೊಂಡು ಹೋದವು.
ಏ ಬಟ್ಟೆ ಬಟ್ಟೆ ಔಚ್ಕ ಕಿರು ದೊಡಮ್ಮನ ಔಚ್ಕ ಔಚ್ಕ ತಪ್ಕ ಕಿಸಿ ಕೊಡು.
ಹಾಂ, ಬಿಚ್ಚು ಬಿಚ್ಚು, ನೀನು ಓಪನ್ ಮಾಡು.
ಓ, ಇದು ಹಿಂಗೆ ಹಿಂಗೆ ಅನ್ನತ್ತಾನೆ.
ಅಲ್ಲ,
ಹಿಂಗೆ ಕಾಲಿಟ್ಕೊಂಡು ಹಿಂಗೆ ಎಳೆಯೋದು.
ಹ್ಞೂ ಹೇಳಿ, ಅದು ತೋರ್ಸು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಕ್ಕ ಸಣ್ಣ ಆಗಬೇಕು ಅಂತ ಈ ಸಲ ಈ ರೀತಿಯಾಗಿ ಟ್ರೈ ಮಾಡೋಣ ಅಂತೇಳಿ ಒಂದು ತರಿಸಿದ್ದಾಳೆ.
ಹಿಂಗೆ
ಎಲ್ಲ ರೀತಿಯಾಗೂ ಟ್ರೈ ಮಾಡಾಯ್ತು, ಈಗ ಈ ರೀತಿ ಟ್ರೈ ಮಾಡೋಣ ಅಂತೇಳಿ. ಇದನ್ನು ತಮ್ಮಲ್ಲಿ ಕೊಡಿ.
ಚಬೆ ಬಾಬಾ ಬಚ್ಚೆ.
ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿರೋದು ಇದು. ಚೆನ್ನಾಗಿತ್ತೆ ಕ್ವಾಲಿಟಿ ಮಾತ್ರ.
ಚೆನ್ನಾಗಿರ್ತ ಬಚ್ಚೆ.
ಯೂಸ್ ಮಾಡಿದ್ಮೇಲೆ ನೋಡಬೇಕು ಇನ್ನು ಹೆಂಗಿದೆ ಅಂತ.
ಚೆನ್ನಾಗಿಲ್ಲ ಕಣ್ ಫ್ರೆಂಡ್ಸ್.
ಸ್ಕಿಪ್ಪಿಂಗ್ ಇದು.
ತಮ್ಮ, ಸ್ಕಿಪ್ಪಿಂಗ್ ಅಲ್ಲ,
ಪೈಪ್ ಗಿಡ ಎತ್ಕೊಂಡು ಹೋಗುತ್ತೆ.
ಕೈ ವರ್ಕೌಟ್ ಮಾಡೋದು.
ನಾನೊಂದ್ಸತಿ ಹೇಳಿ ವರ್ಕಂಡ್ ಹೋಗಲ್ಲ ಏನ್ ಗೊತ್ತಾ ಇದು?
ಅಗಡ್ಕ ಅದು ನೋಡಕ್ಕ, ಹರ್ಕೊಂಡು ಹೋಗುತ್ತಾನ.
ನೋಡಲ್ಲ, ಕಿತ್ತಾಗುತ್ತೆ.
ಇಲ್ಲ, ಇದು ಎಲ್ಲ ಒಂಥರ ಇದು ರಬ್ಬರ್ ಟೈಪ್.
ಏ.
ಇದು ಹೆಂಗ್ ವರ್ಕೌಟ್ ಮಾಡೋದು ಇದನ್ನ?
ತೋರಿಸ್ತೀನಿ ತಡಿ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಕ್ಕ ಹೆಂಗೆ ವರ್ಕೌಟ್ ಮಾಡೋದು ಅಂತಲೇ ಗೊತ್ತಿಲ್ಲ. ಆರ್ಡರ್ ಮಾಡಿ ಮಾಡೋದು ಮಾಡಿ ತರಿಸ್ಕೊಂಡು ನಾನು ಮಾಡ್ತೀನಿ ಅಂದೆ.
ಈಗಲೇ ವಾಯ್ಸಾ?
ಹಾಂ, ಒಂದೊಂದು ಕೊಡ್ತೀನಿ, ಒಂದೊಂದು ಹೆಂಗಾಗುತ್ತೆ ಹಂಗೆ.
ಹ್ಞೂ, ಕೊಡ್ತೀರಲ್ಲ ವಾಯ್ಸ್. ಹ್ಮ್.
ಇದನ್ನು ನಾನು ಆರ್ಡ್ರ್ ಮಾಡ್ತೀನಿ ಅಂತ ಹೇಳ್ದೆ, ನನಗೆ ಫಸ್ಟ್ ಮಾಡು ಅಂದ್ಲು. ಅದಕ್ಕೆ ಫಸ್ಟ್ ಅವಳಿಗೆ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಚೆನ್ನಾಗಿಲ್ಲ ಅಂದರೆ ಅವಳೇ ಇಟ್ಕೊಳ್ಳಿ. ಚೆನ್ನಾಗಿ ಫಸ್ಟ್ ಇವಳು ಚೆನ್ನಾಗಿಲ್ಲ ಅಂದರೆ ಮತ್ತೆ ತರಿಸ್ಕೊಳಲ್ಲ ನಾನು. ಈಗ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈಗ ನೆಕ್ಸ್ಟ್ ನಾನು ತರಿಸ್ಕೊಂತೀನಿ ಇವಾಗ ಆರ್ಡ್ರ್ ಮಾಡಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕನ ಫ್ರೆಂಡು ಎಲ್ಲ ಬಂದಿದ್ರಲ್ವ, ಹಂಗಾಗಿ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ತಾ ಇಟ್ಕೊಂಡು ಹಂಗೆ ನಾವು ಫ್ಲಿಪ್ಕಾರ್ಟಿಂದ ಇನ್ನೊಂದೇನೋ ಆರ್ಡ್ರ್ ಮಾಡಿದ್ವಿ, ವರ್ಕೌಟಿನ ಆರ್ಡ್ರ್ ಮಾಡಿದ್ವಲ್ಲ, ಹಂಗಾಗಿ ಬಂದಿದ್ವು. ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಅವರು ರೆಡಿಯಾಗಿ ಬರ್ತೀನಿ ಅಂತ ಹೋಗಿ ರೆಡಿಯಾಗಿ ಬಂದರು. ನಾನು ಪಾಪ ರೆಡಿಯಾಗಿದ್ವಿ ಆಲ್ರೆಡಿ. ಆಮೇಲೆ ಬೇಗ ಹೊರಟ್ವಿ, ನಮ್ಮಮ್ಮನೂ ರೆಡಿಯಾಗಿದ್ದರು. ಬೇಗ ಹೊರಟ್ವಿ. ಒಂದು 5:30, 5 ಗಂಟೆನಾಗಿತ್ತು ಅಷ್ಟೇ ಫ್ರೆಂಡ್ಸು. ನಮ್ಮ ಪಾಪು ಕರ್ಕೊಂಡು ಹೋಗೋಣ ಅಂತ ರೆಡಿ ಮಾಡಿಸ್ಕೊಂಡಿದ್ದೀವಿ. ಅವನು ಹೊರಡೋ ಮುಂದೆ ಅವ್ರು ರೆಡಿಯಾಗಿ ಬರೋಷ್ಟೇ ಮಲ್ಕೊಂಡೇ ಬಿಟ್ಟ. ಹಂಗಾಗಿ ಅವನ್ನ ಮನೇಲಿ ಮಲಗಿಸಿ ಅವ್ರ ಪಪ್ಪ ಇದ್ದ, ಅವ್ರ ಪಪ್ಪನ ಹತ್ರ ಬಿಟ್ಬಿಟ್ಟು ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕ ಫ್ರೆಂಡು, ನಮ್ಮಮ್ಮ, ನಾವು ನಾಲ್ಕು ಜನನೂ ಹೋಗ್ತಾಯಿದ್ದೀವಿ. ನಮ್ಮ ಪಾಪ ಒಬ್ಬ ಮಿಸ್ ಆಗ್ಬಿಟ್ಟು ನಮ್ಮ ಅಕ್ಕ ಎಬ್ಬಸ್ಕ ಎಬ್ಬಸ್ಕ ಅಂತ ಇದ್ಲು. ನಮ್ಮ ಬರ್ತಡೇ ದಿವಸ ಮಲ್ಕೊಂಡಂಗೆ ಕರ್ಕ ಕರ್ಕ ಅವ್ನಿಗೆ ಏನಾದ್ರು ಕೊಡಿಸ್ತೀನಿ ಅಂತಿದ್ಲು. ಅಯ್ಯ ಬಿಡು ಮಲ್ಕೊಂಡಾನೆ, ಮತ್ತೆ ಯಾವಾಗಾರು ಕೆಳಗೆ ಕರ್ಕೊಂಡು ಹೋದ್ರಾಯ್ತು ಅಂತೇಳ್ಬಿಟ್ಟು ಮಲಗಿಸಿ ಬಂದ್ವಿ. ಬಂದ್ಬಿಟ್ಟು ನಮ್ಮಕ್ಕ ಪಿಜ್ಜಾ ತಿನ್ನೋ ಬರ್ಗರ್ ತಿನ್ನೋ ಅಂತಿದ್ದೆ. ತೋ ಬೇಡ ಅಕ್ಕ, ಏನೂ ತಿನ್ನೋದು ಬೇಡ, ಏನಾದ್ರು ಗೋಬಿ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು ಬರ್ರಿ ಅಂತ ಹೇಳಿದ್ದು. ನಮ್ಮ ಅಕ್ಕಂಗೆ ಇವತ್ತು ಏನಾದ್ರು ನಾನ್ ವೆಜ್ ತಿನ್ನೋಣ ಅಂತಿದ್ಲು. ಶುಕ್ರವಾರ ಅಲ್ವಾ, ನಾನು ತಿನ್ನಲ್ಲ. ಹಾಗಾಗಿ ನಮ್ಮಮ್ಮ ನಮ್ಮಕ್ಕ ಇಬ್ಬರೇ ತಿನ್ಬೇಕಾಗತ್ತೆ, ನಮ್ಮ ಅಪ್ಪಾಜಿ ಇವ್ರು ಇಷ್ಟೇ ಜನ ತಿನ್ಬೇಕಾಗತ್ತೆ, ನಾನು ನಮ್ಮ ರಾಕಿ ತಿನ್ನಲ್ಲ ಅಂತೇಳ್ಬಿಟ್ಟು ಅವರು ಬೇಡ ಅಂತೇಳಿ ಪಾನಿಪುರಿ ಗೋಬಿ ತಿಂದರು. ಇನ್ನೊಂದ್ಸಲ ಯಾವಾಗಾರು ಹೋಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾಳೆ. ಅದ್ರದ್ದು ವೀಡಿಯೋ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ನಮ್ಮಕ್ಕ ಸೇವ್ ಪುರಿ, ನಾನು ಪಾನಿಪುರಿ ತಿಂದೆ, ಗೋಬಿ ತಿಂದ್ವಿ. ಆಮೇಲೆ ನಮ್ಮಕ್ಕ ದುಂಡ್ಮಲ್ಗೆ ಹೂವು ಬೇಕು ನನಗೆ ಅಂತೇಳಿ ದುಂಡ್ಮಲ್ಗೆ ಹೂವು ತಗೊಳ್ತಾ ಇದ್ಲು. ಅದಕ್ಕೆ ನಾನು ನೀನು ಜಾಸ್ತಿ ಮುಡ್ಕೊತೀಯಲ್ಲ, ನಂಗೆ ಮಾತ್ರ ಸ್ವಲ್ಪ ಕೊಟ್ಟಿಯಾ ಅಂತ ಹೇಳ್ತಿದ್ದೆ. ವೀಡಿಯೋ ಮಾಡ್ಕೊ ಹೂ ಮುಡ್ಕೊತೀನಿ ಅಂದ್ಲು. ಅದಕ್ಕೆ ನಾನು ಹಂಗಂತ ಹೇಳ್ತಾ ಇದ್ದೆ. ಆಮೇಲೆ ಸರಿ ಸೂಪರ್ ಮಾರ್ಕೆಟಿಗಾರು ಹೋಗಿ ಬರೋಣ ಬನ್ನಿ ಅಂತ ಹೇಳಿ ಸೂಪರ್ ಮಾರ್ಕೆಟಿಗೆ ಹೋಗಿ ಏನಾದ್ರು ಸೋಪು ಏನಾದ್ರು ಚಿಕ್ಕ ಪುಟ್ಟ ಐಟಮ್ ತಗೊಳೋವಿದ್ವಂತೆ. ಹಾಗಾಗಿ ತಗೊಂಡು ಸೀದಾ ಮನೆ ಕಡೆಗೆ ಹೊರಟ್ವಿ ಫ್ರೆಂಡ್ಸ್. ಓಕೆ, ನಾನು ಮಾಡಿರೋ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿ ವಿಡಿಯೋಕ್ಕೆ. ಬಾಯ್.